ಹರೇ ಶ್ರೀನಿವಾಸ ಸ್ನೇಹಿತರೆ, ಇವತ್ತು ಚಾತುರ್ಮಾಸದಲ್ಲಿ ಮುಖ್ಯವಾಗಿ ಹಾಕ್ತಕ್ಕಂತಹ ರಂಗೋಲಿ ಬಗ್ಗೆ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗೆಯೇ ರಂಗೋಲಿನ ಹೇಗೆ ಹಾಕೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಇದನ್ನು ಹೋದ ವರ್ಷವೂ ನಾನು ಹಾಕಿ ತೋರಿಸಿದ್ದೆ ಸ್ನೇಹಿತರೆ, ಮತ್ತು ಈ ವರ್ಷವೂ ಹೊಸದಾಗಿ ಯಾರಾದರೂ ನನ್ನ ಚಾನಲನ್ನು ನೋಡ್ತಾ ಇದ್ದರೆ ಅವ್ರಿಗಾಗಿ ನಾನು ಈ ವಿಡಿಯೋವನ್ನು ಹಾಕ್ತಾಯಿದ್ದೀನಿ. ನೋಡಿರಿ, ಫಸ್ಟಿಗೆ ನಾವು ಈ ಥರ ಎಲ್ಲಿ ದೇವ್ರ ಕಟ್ಟೆ ಮೇಲೆ ಹಾಕ್ತೀವೋ ಅಲ್ಲಿ, ಅಥವಾ ಒಂದು ಮಣೆಯನ್ನು ಇಟ್ಕೊಂಡು ಹಾಕೋಬೋದು ನಾವು, ಇಲ್ಲಾಂದರೆ ತುಳಸಿ ಮುಂದೆನೂ ಹಾಕೋಬೋದು. ತುಳಸಿಯನ್ನು ಒಳಗಡೆ ತಂದಿಟ್ಕೊಂಡು ಒಂದು ಜಾಗದಲ್ಲಿ ಅಲ್ಲಿ ಕ್ಲೀನ್ ಮಾಡಿಬಿಟ್ಟು ಒರೆಸ್ಕೊಂಡು ನೀಟಾಗಿ ಅಲ್ಲಿನೂ ಹಾಕೋಬೋದು. ಒಟ್ಟಿನಲ್ಲಿ ಯಾರೂ ತುಳಿದೇ ಇರ್ತಕ್ಕಂಥ ಜಾಗದಲ್ಲಿ ಈ ರಂಗೋಲಿಯನ್ನು ಹಾಕೋಬೇಕು. ಪ್ರತಿನಿತ್ಯ ಹಾಕಬೇಕು. ಚಾತುರ್ಮಾಸದ ನಾಲ್ಕು ತಿಂಗಳೂ ಈ ರಂಗೋಲಿಯನ್ನು ಹಾಕಬೇಕು. ಆಮೇಲೆ ಇದಕ್ಕೊಂದು ಕಥೆ ಇದೆ, ಆ ಕಥೆಯನ್ನು ಹೇಳ್ಕೋಬೇಕು. ಆಮೇಲೆ ಈ ಚಾತುರ್ಮಾಸದ ರಂಗೋಲಿಯನ್ನು ಹಾಕಿ ಆದಮೇಲೆ ಉತ್ಥಾನ ದ್ವಾದಶಿ ತನಕನೂ ಹಾಕಿಬಿಟ್ಟು ಆಮೇಲೆ ನೀವು ದಾನಗಳನ್ನು ಕೊಡಬೇಕು. ಒಂದೊಂದು ವರ್ಷ ಒಂದೊಂದು ದಾನ ಇರುತ್ತೆ, ಅದನ್ನು ಹೇಳ್ತೀನಂತೆ ನಾನು ನಿಮಗೆ. ಆ ದಾನಗಳನ್ನು ಕೊಡಬೇಕು. ಹೀಗೆ ಐದು ವರ್ಷದ ತನಕ ಈ ಒಂದು ರಂಗೋಲಿಯನ್ನು ಹಾಕ್ಕೋಬೇಕು. ಈ ರಂಗೋಲಿಯನ್ನು ಹಾಕ್ಕೊಂಡ್ಮೇಲೆ ಪ್ರತಿದಿನವೂ ಮೂವತ್ತ್ಮೂರು ನಮಸ್ಕಾರವನ್ನು ಹಾಕಬೇಕು. ಪ್ರತಿ ದಿವಸನೂ ಹಾಕಬೇಕು ಸ್ನೇಹಿತರೆ. ಅಕಸ್ಮಾತ್ ರಂಗೋಲಿ ತಪ್ಪಿತು, ಈಗ ಮಂತ್ಲಿ ಪ್ರಾಬ್ಲಮ್ಸ್ ಇದ್ದಾಗ ರಂಗೋಲಿ ತಪ್ಪು ಹೋಗುತ್ತಲ್ವ, ಆವಾಗ ನೀವು ಆ ಎಕ್ಸ್ಟ್ರಾ ರಂಗೋಲಿಗಳನ್ನು ಮತ್ತೆ ಮುಂದಿನ ದಿನಗಳಲ್ಲಿ ಹಾಕ್ಕೊಂಡು ಮುಗಿಸ್ಬೇಕು, ನಾಲ್ಕು ರಂಗೋಲಿಗಳನ್ನು. ಅಥವಾ ನೀವೆಲ್ಲಾದರೂ ಊರಿಗೆ ಹೋದಾಗ ಹಾಕೋದಕ್ಕೆ ಆಗಿಲ್ಲ ಅಂದಾಗ ನೀವು ಆ ರಂಗೋಲಿಗಳನ್ನು ಮುಂದಿನ ದಿನಗಳಲ್ಲಿ ಹಾಕ್ಕೊಂಡು ಎರಡೆರಡು ರೀತಿ ಎರಡೆರಡು ಪ್ರಕಾರವಾಗಿ ಹಾಕ್ಕೊಂಡು ಅದನ್ನು ಮುಗಿಸ್ಬೇಕಾಗುತ್ತೆ ಉಳಿದಿರ್ತಕ್ಕಂಥ ರಂಗೋಲಿಗಳು. ಈಗ ರಂಗೋಲಿ ಹೇಗೆ ಹಾಕೋದು ಅಂತ ನೋಡೋಣ ಬರ್ರಿ. ಮೊದಲಿಗೆ ಶ್ರೀರಾಮ್ ಜಯರಾಮ್ ಅಂತ ನಾನು ಬರ್ಕೊಂಡಿದ್ದೀನಿ. ಹೀಗೆ ಒಂದು ಮಂಟಪವನ್ನು ಮಾಡ್ಕೋಬೇಕು. ಹೀಗೆ ಕೂತ್ಕೊಂಡಿರೋ ಹಾಗೆ ಲಕ್ಷ್ಮೀನಾರಾಯಣರ ಒಂದು ಚಿತ್ರವನ್ನು ಬಿಡಿಸ್ಕೋಬೇಕು.
ಹೀಗೆ ಲಕ್ಷ್ಮೀನಾರಾಯಣರನ್ನ ಬಿಡಿಸ್ಕೊಂಡು ಹೀಗೆ ಒಂದು ಮಂಟಪವನ್ನು ಮಾಡ್ಕೋಬೇಕು. ಹೀಗಾದಮೇಲೆ ನಾವು ಇಲ್ಲಿ ಸೂರ್ಯಚಂದ್ರರನ್ನು ಹಾಕೋಬೇಕು. ಈ ಥರ ಸೂರ್ಯಚಂದ್ರರನ್ನು ಹಾಕೋಬೇಕು. ಆಮೇಲೆ ಶಂಖಚಕ್ರಗಳನ್ನು ಹಾಕಬೇಕು. ನಾವು ಇಲ್ಲಿ ಧ್ವಜವನ್ನು ಬರಿಬೇಕು, ಗದಾ ಪದ್ಮವನ್ನು ಹಾಕಬೇಕು. ಈ ಕಡೆ ತಂತಿ, ಈ ಕಡೆ ಬೇಲಿ. ನೋಡಿರಿ, ಈ ಥರ ಈ ತಂತಿ ಬೇಲಿಗಳನ್ನು ಮಾತ್ರ ಹೀಗೆ ಹಾಕಬೇಕು. ನಮಗೆ ಬಲಗಡೆ ತಂತಿ, ಆ ಕಡೆ ಬೇಲಿ, ಹೀಗೆ ಶಂಖಚಕ್ರ, ಆಮೇಲೆ ಸೂರ್ಯಚಂದ್ರರು, ಗದಾ ಪದ್ಮ ಇದಿಷ್ಟು ಹಾಕ್ಕೊಂಡ್ಮೇಲೆ ನೀವು ಮಿಕ್ಕಿದಂತಹ ಕೆಲವೊಂದು ನಾನು ಏನು ತೋರಿಸ್ತೀನಿ ಈಗ, ಅದನ್ನು ನೀವು ಎಲ್ಲಿ ಸ್ಥಳ ಇರುತ್ತೋ ಅಲ್ಲೆಲ್ಲ ಹಾಕ್ಕೋಬೋದು, ಏನು ತೊಂದರೆ ಇಲ್ಲ. ಇದನ್ನು ಮಾತ್ರ ಯಾವತ್ತೂ ಬೇರೆ ಬೇರೆಯಾಗಿ ಆ ಕಡೆದು ಈ ಕಡೆ, ಈ ಕಡೆದು ಆ ಕಡೆ ಹಾಕಬಾರ್ದು. ಹೀಗೆ ಹಾಕ್ಕೊಂಡ್ಮೇಲೆ ಇಲ್ಲಿ ಸ್ವಸ್ತಿಕವನ್ನು ಹಾಕೋಣ. ಎರಡು ಸ್ವಸ್ತಿಕಗಳನ್ನು ಹಾಕಬೇಕು ಸ್ನೇಹಿತರೆ, ಮರಿಬಾರ್ದು. ಎರಡು ಸ್ವಸ್ತಿಕಗಳನ್ನು ಹಾಕಿ ಇಲ್ಲಿ ವಿಷ್ಣು ಪಾದವನ್ನು ಹಾಕೋಣ. ನಾನು ಇದೆಲ್ಲ ಮಿಕ್ಕಿದ್ದು ಎಲ್ಲೆಲ್ಲ ಆಗುತ್ತೋ ಅಲ್ಲೆಲ್ಲ ಹಾಕ್ತಾ ಇರ್ತೀನಿ. ನೀವು ನೀವು ಅಷ್ಟೇ ಜಾಗ ನೋಡಿಕೊಂಡು ಹಾಕ್ಕೊಳ್ರಿ.
ಈ ಈ ರಂಗೋಲಿಗೆ ಒಂದು ಕತೆ ಇದೆ ಅಂತ ಹೇಳಿದೆ ಸ್ನೇಹಿತರೆ. ಆ ಕಥೆಯನ್ನು ಹೇಳ್ತಾ ಹೇಳ್ತಾ ಬೇಕಾದರೆ ಹಾಕೋಬೋದು, ಇಲ್ಲಾಂದರೆ ರಂಗೋಲಿ ಹಾಕಿದ ಮೇಲೂ ಕಥೆಯನ್ನು ಓದ್ಕೋಬೋದು. ಕೃಷ್ಣ ಪರಮಾತ್ಮ ಸುಭದ್ರೆಗೆ ಹೇಳಿದಂತಹ ರಂಗೋಲಿ ಇದು. ಸುಭದ್ರೆಗೆ ಹೇಳಿರ್ತಾನೆ ಕೃಷ್ಣ ಪರಮಾತ್ಮ, ಈ ರಂಗೋಲಿಯನ್ನು ಚಾತುರ್ಮಾಸದಲ್ಲಿ ಹಾಕು ಅಂತ. ಆ ಕಥೆಯಲ್ಲೆಲ್ಲ ಡೀಟೇಲ್ ಆಗಿದೆ. ನಾನು ಸಾಧ್ಯವಾದರೆ ಅದನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕ್ತೀನಿ ಸ್ನೇಹಿತರೆ. ಮತ್ತು ಕಥೆಯನ್ನು ಓದ್ಬಿಟ್ಟು ಹೇಳ್ತೀನಿ ನಿಮಗೆ. ಈಗ ಇದಿಷ್ಟಾದಮೇಲೆ ಇಲ್ಲಿ ಸೀತಾ ಸೆರಗನ್ನು ಹಾಕಬೇಕು. ಹೀಗೆ ಸೀತಾ ಸೆರಗು. ಆಮೇಲೆ ಈ ಕಡೆ ತುಳಸಿ ವೃಂದಾವನವನ್ನು ಹಾಕಬೇಕು. ಆಮೇಲೆ ತುಳಸಿ ದಳವನ್ನು ಹಾಕಬೇಕು. ಇದೆಲ್ಲ ಕಂಪಲ್ಸರಿ ಹಾಕಲೇಬೇಕು ಸ್ನೇಹಿತರೆ. ತುಳಸಿ ದಳ, ತುಳಸಿ ವೃಂದಾವನ ಇದೆಲ್ಲ ಕಥೆಯಲ್ಲಿ ಬರುತ್ತೆ. ಕಥೆಯಲ್ಲಿ ಏನೇನು ಬರುತ್ತೋ ಅದನ್ನೆಲ್ಲ ಹಾಕಲೇಬೇಕು. ನಾನಿಲ್ಲಿ ರುದ್ರದೇವರನ್ನು ಹಾಕ್ತಾಯಿದ್ದೀನಿ. ಹೀಗೆ ಗರುಡ ಶೇಷ ರುದ್ರರನ್ನು ಹಾಕಬೇಕು ಸ್ನೇಹಿತರೆ. ಅದಕ್ಕೋಸ್ಕರ ಇಲ್ಲಿ ಆಮೇಲೆ ಶೇಷದೇವರು, ಕೃಷ್ಣನ ಕೊಳಲು, ಈ ಕಡೆ ಗರುಡ ದೇವರನ್ನು ಬಿಡಿಸ್ತೀನಿ. ಒಂದು ತೊಟ್ಟಿಲನ್ನು ಬಿಡಿಸ್ಕೋಬೇಕು. ಆಮೇಲೆ ಒಂದು ಏಣಿಯನ್ನು ಹಾಕಬೇಕು. ಹೀಗೆ ಇಲ್ಲಿ ಹನುಮಂತ ದೇವರನ್ನು ಬಿಡಿಸ್ಕೋಬೋದು. ಸಂಜೀವಿನಿಯನ್ನು ಹೊತ್ಕೊಂಡು ಹೋಗ್ತಾ ಇರ್ತಕ್ಕಂಥ ಹನುಮಂತ ದೇವರು. ಹೀಗೆ ಇಲ್ಲಿ ಕೃಷ್ಣನ ನವಿಲುಗೆರೆಯನ್ನು ಹಾಕೋಬೋದು. ಇದೆಲ್ಲ ನಿಮಗೆ ಹಾಕ್ತೀವಿ ಅಂದರೆ ಹಾಕ್ಬೋದು, ಇಲ್ಲ ಅಂದರೆ ಬಿಡ್ಬೋದು ಸ್ನೇಹಿತರೆ, ಹಾಗೇನಿಲ್ಲ, ಕಂಪಲ್ಸರಿ ಅಂತ ಏನಿಲ್ಲ. ಎಲ್ಲ ಭಗವಂತನ ಚಿಹ್ನೆಗಳು ಅಷ್ಟೆ. ಕೃಷ್ಣ ನವಿಲುಗೆರೆ ಎಲ್ಲ ಇಟ್ಕೊಂಡಿರ್ತಾನಲ್ವ, ಅದಕ್ಕೋಸ್ಕರ. ಈಗ ನೋಡಿರಿ ಸ್ನೇಹಿತರೆ, ಇಲ್ಲಿ ಮೂವತ್ತ್ಮೂರು ಪದ್ಮಗಳನ್ನು ಹಾಕಿದ್ದೀನಿ. ಇದಂತೂ ಕಂಪಲ್ಸರಿ ಹಾಕಲೇಬೇಕು. ಹನ್ನೆರಡು ಶಂಖ ಹನ್ನೆರಡು ಚಕ್ರವನ್ನು ಹಾಕಿದ್ದೀನಿ. ನೀವು ಬೇಕಾದರೆ ಶಂಖ ಚಕ್ರವನ್ನು ಎರಡೆರಡೇ ಹಾಕೋಬೋದು, ಅಂದರೆ ಒಂದು ಶಂಖ ಒಂದು ಚಕ್ರವನ್ನು ಹಾಕೋಬೋದು. ಕೆಲವ್ರು ಹಾಕ್ತಾರೆ, ಕೆಲವ್ರು ಹಾಕೋದಿಲ್ಲ. ನಾನು ಹನ್ನೆರಡು ಶಂಖ ಹನ್ನೆರಡು ಚಕ್ರವನ್ನು ಹಾಕ್ತೀನಿ. ಆಮೇಲೆ ಇಲ್ಲಿ ಮೇನು ದೇವರ ದ್ವಾರ ಬಾಗಿಲು, ಇಲ್ಲಿ ದ್ವಾರ ಬಾಗಿಲನ್ನು ಬಿಡಿಸ್ಬಿಟ್ಟು ನಾವಿಲ್ಲಿ ಜಯ ವಿಜಯರನ್ನು ಬಿಡಿಸ್ಕೋಬೇಕು. ಅಂದರೆ ಈ ಥರ ಒಂದು ಕಡೆ ಹಸು ಕರುವನ್ನು ಹಾಕಬೇಕು, ಒಂದು ಕಡೆ ಅಂಬಾರಿ ಹೊತ್ತಂಥ ಆನೆ. ಇದಿಷ್ಟು ಚಾತುರ್ಮಾಸದ ರಂಗೋಲಿ. ಹೀಗೆ ಹಾಕ್ಕೊಂಡ್ಮೇಲೆ ಈ ಥರ ಕವರ್ ಮಾಡಿಬಿಡ್ಬೇಕು, ಒಂದು ಬಾಕ್ಸ್ ಥರ ಮಾಡ್ಕೋಬೇಕು ನೀವು. ನೋಡಿರಿ, ಈ ಥರ ಒಂದು ಬಾಕ್ಸ್ ಥರ ಮಾಡ್ಕೋಬೇಕು. ಈಗ ರಂಗೋಲಿ ಎಲ್ಲ ಪೂರ್ತಿಯಾಗಿದೆ ಅಲ್ಲ, ಹೀಗೆ ರಂಗೋಲಿಯನ್ನು ಹಾಕ್ಕೊಂಡು ಅರಿಶಿನ ಕುಂಕುಮವನ್ನು ಏರಿಸ್ಕೊಂಡು ನೀವು ಮೊದಲನೇ ದಿವಸ ಅಂದರೆ ಏಕಾದಶಿ ದಿವಸ ಹಾಕ್ತಿರಲ್ವ, ಪ್ರಥಮ ಏಕಾದಶಿ ದಿವಸ, ಚಾತುರ್ಮಾಸದ ಏಕಾದಶಿ ದಿವಸ, ಅವತ್ತು ನೀವು ಗೆಜ್ಜೆ ವಸ್ತ್ರ ಹೂವು ಎಲ್ಲವನ್ನು ಏರಿಸಿ ಪೂಜೆಯನ್ನು ಮಾಡಿಕೊಳ್ಳ್ರಿ. ಆಮೇಲೆ ದಿನನಿತ್ಯವಾಗಿ ಹೂವನ್ನು ಏರಿಸ್ಕೊಂಡು ಅರಿಶಿನ ಕುಂಕುಮ ಏರಿಸಿ ಹೂವು ಏರಿಸಿದ್ರೆ ಸಾಕು. ಇದಿಷ್ಟು ಚಾತುರ್ಮಾಸದ ರಂಗೋಲಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಸ್ನೇಹಿತರೆ. ಹರೇ ಶ್ರೀನಿವಾಸ.